ನಮಸ್ಕಾರ ಎಲ್ಲರಿಗೂ. ಇಂದು ನವರಾತ್ರಿಯ ಆರನೇ ದಿನದ ಪೂಜೆಯನ್ನು ಯಾರಿಗೆ ಅರ್ಪಿಸಲಾಗುತ್ತದೆ, ಈ ದಿನ ಯಾವ ನೈವೇದ್ಯವನ್ನು ಮಾಡಲಾಗುತ್ತದೆ ಹಾಗೂ ಯಾವ ಬಣ್ಣದ ವಸ್ತ್ರ ಮತ್ತು ಪುಷ್ಪಗಳನ್ನು ಅರ್ಪಿಸಬೇಕು ಮತ್ತು ಇಂದಿನ ಪೂಜಾ ಸಮಯವೇನು ಎಂಬುದರ ಬಗ್ಗೆ ಈ ಒಂದು ಪೂರ್ತಿ ವಿಡಿಯೋದಲ್ಲಿ ನಾನು ತಿಳಿಸುತ್ತಿದ್ದೇನೆ. ದಯವಿಟ್ಟು ಪೂರ್ತಿ ವ್ಲಾಗ್ನ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಜೊತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ದೇವಿಯನ್ನು ಕಾತ್ಯಾಯಿನಿ ಅವತಾರದಲ್ಲಿ ಪೂಜಿಸಲಾಗುತ್ತದೆ. ಸರ್ವ ದುಷ್ಟಶಕ್ತಿಗಳನ್ನು ಈ ಲೋಕದಿಂದ ದೂರ ಮಾಡಿ ಮಹಿಷಾಸುರನ ಮರ್ದನ ಮಾಡಿದ ದೇವಿಯೇ ಕಾತ್ಯಾಯಿನಿ ದೇವಿ. ನವರಾತ್ರಿಯ ಆರನೇ ದಿನ ದುರ್ಗಾ ಮಾತೆಯು ಕಾತ್ಯಾಯಿನಿ ರೂಪದಲ್ಲಿ ದರ್ಶನ ನೀಡುತ್ತಾರೆ. ಕಾತ್ಯಾಯಿನಿ ದೇವಿಯನ್ನು ಪೂಜಿಸುವುದರಿಂದ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಅಂದರೆ ಮದುವೆಯಾಗದವರಿಗೆ ಮದುವೆಯಾಗುತ್ತದೆ. ಸಂಸಾರದಲ್ಲಿನ ಬಿರುಕುಗಳು ನಿವಾರಣೆಯಾಗುತ್ತವೆ. ನಿಮ್ಮ ಜೀವನದಲ್ಲಿ ಶತ್ರು ಸಮಸ್ಯೆ ನಿವಾರಣೆಯಾಗಿ ನೆಮ್ಮದಿಯ ಜೀವನ ಕೂಡ ನಿಮ್ಮದಾಗಿರುತ್ತದೆ. ಅಷ್ಟೇ ಅಲ್ಲದೆ ದುಷ್ಟಶಕ್ತಿಗಳು ನಿವಾರಣೆಯಾಗಿ ನಿಮ್ಮ ಜೀವನದಲ್ಲಿ ಶುಭ ಫಲಗಳು ಫಲಿಸುತ್ತವೆ. ಇನ್ನು ಕಾತ್ಯಾಯಿನಿ ದೇವಿಯ ರೂಪವನ್ನು ನೋಡುವುದಾದರೆ ಕಾತ್ಯಾಯಿನಿ ದೇವಿಯ ವಾಹನವು ಸಿಂಹವಾಗಿರುತ್ತದೆ. ಕಾತ್ಯಾಯಿನಿ ದೇವಿಗೆ ನಾಲ್ಕು ಕೈಗಳಿದ್ದು ಒಂದು ಕೈಯಲ್ಲಿ ಕಮಲದ ಹೂವು, ಇನ್ನೊಂದು ಕೈಯಲ್ಲಿ ತ್ರಿಶೂಲ, ಹಾಗೆ ಮತ್ತೊಂದು ಕೈಯಲ್ಲಿ ಖಡ್ಗವನ್ನು ಹಿಡಿದು ನಾಲ್ಕನೇ ಕೈಯನ್ನು ವರಮುದ್ರೆಯಾಗಿ ಹಿಡಿದಿರುತ್ತಾಳೆ. ಇನ್ನು ನವರಾತ್ರಿಯ ಒಂಬತ್ತನೇ ದಿನ ಪೂಜಿಸಲ್ಪಡುವ ಈ ಕಾತ್ಯಾಯಿನಿಯು ಮಹಿಷಾಸುರನ ವಧೆ ಮಾಡಿದವಳು, ದೇವತೆಗಳನ್ನು ರಾಕ್ಷಸರಿಂದ ಕಾಪಾಡಿದವಳು. ಇವಳು ಜನ್ಮ ತಾಳುವುದಕ್ಕೂ ಮೊದಲು ರಾಕ್ಷಸರ ದುಷ್ಟತನವು ಹೆಚ್ಚಾಗಿತ್ತು. ಕಾತ್ಯಾಯಿನಿ ದೇವಿಯು ಜನ್ಮ ತಾಳಿದ ನಂತರ ರಾಕ್ಷಸರನ್ನೆಲ್ಲ ವಧೆ ಮಾಡಿ ದೇವತೆಗಳನ್ನು ರಕ್ಷಿಸಿದಳು. ಕಾತ್ಯಾಯಿನಿ ದೇವಿಯು ಮಹರ್ಷಿ ಕಾತ್ಯಾಯನ ಆಶ್ರಮದಲ್ಲಿ ಜನಿಸಿದ್ದರಿಂದ ಈ ದೇವಿಗೆ ಕಾತ್ಯಾಯಿನಿ ಎಂಬ ಹೆಸರು ಬಂದಿದೆ. ಕಾತ್ಯಾಯಿನಿ ದೇವಿಯನ್ನು ಪೂಜಿಸುವುದರಿಂದ ನಿಮ್ಮ ಜನ್ಮಕುಂಡಲಿಯಲ್ಲಿ ಗುರುದೋಷವಿದ್ದರೂ ನಿವಾರಣೆಯಾಗುತ್ತದೆ. ದೇವಿ ಕಾತ್ಯಾಯಿನಿಯನ್ನು ಶ್ರೀರಾಮ ಹಾಗೂ ಶ್ರೀಕೃಷ್ಣರು ಪೂಜಿಸುತ್ತಿದ್ದರು. ಇನ್ನು ಕಾತ್ಯಾಯಿನಿ ದೇವಿಯ ಕಥೆಯನ್ನು ನಾವು ಭಾಗವತ, ಮಾರ್ಕಂಡೇಯ ಪುರಾಣ, ಸ್ಕಂದ ಪುರಾಣಗಳಲ್ಲಿ ನೋಡಬಹುದಾಗಿದೆ.
ದೇವಿಯ ಪರಮ ಭಕ್ತನಾದ ಮಹರ್ಷಿ ಕಾತ್ಯಾಯನ ದಂಪತಿಗಳಿಗೆ ಮಕ್ಕಳಿರಲಿಲ್ಲ. ದೇವಿಯನ್ನ ಕುರಿತು ತಪಸ್ಸು ಮಾಡಿದಾಗ ಆ ದಂಪತಿಗಳಿಗೆ ಜನಿಸಿದಂತಹ ಪುತ್ರಿಯೇ ಕಾತ್ಯಾಯಿನಿ ದೇವಿ. ಇನ್ನು ಈ ನವರಾತ್ರಿಯ ಒಂಬತ್ತನೆಯ ದಿನ ಕಾತ್ಯಾಯಿನಿ ದೇವಿಯನ್ನು ಯಾವ ಸಮಯದಲ್ಲಿ ಪೂಜಿಸಬೇಕೆಂದರೆ ಬ್ರಹ್ಮ ಮುಹೂರ್ತ ಅಂದರೆ ನಾಲ್ಕು ಮೂವತ್ತ್ಮೂರರಿಂದ ಐದು ಇಪ್ಪತ್ತೊಂದರವರೆಗೆ ಬೆಳಗಿನ ಜಾವದ ಸಮಯದಲ್ಲಿ ಪೂಜಿಸಬಹುದು. ಇನ್ನು ಅಭಿಜಿನ್ ಮುಹೂರ್ತದಲ್ಲಿ ಪೂಜಿಸುವಿರಾದರೆ ಹನ್ನೊಂದು ನಲವತ್ತಾರರಿಂದ ಹನ್ನೆರಡು ಮೂವತ್ತೈದರ ಸಮಯದಲ್ಲಿ ಪೂಜಿಸಬಹುದು. ಅಮೃತ ಕಾಲದಲ್ಲಿ ಪೂಜೆಯನ್ನು ಮಾಡುವುದಾದರೆ ಒಂದು ಇಪ್ಪತ್ತಾರರಿಂದ ಮೂರು ಹದಿನಾಲ್ಕರ ಸಮಯದಲ್ಲಿ ಪೂಜಿಸಬಹುದು. ಸಂಜೆಯ ಸಮಯದಲ್ಲಿ ದೇವಿಯನ್ನು ಪೂಜಿಸುತ್ತೀರೆಂದರೆ ಆರು ಹನ್ನೆರಡರಿಂದ ಆರು ಮೂವತ್ತಾರರ ಸಮಯದಲ್ಲಿ ದೇವಿಯನ್ನು ಪೂಜಿಸಬಹುದು. ನವರಾತ್ರಿಯ ಆರನೇ ದಿನ ಬೂದು ಬಣ್ಣವನ್ನು ಪಾಲಿಸಬೇಕು. ಬೂದು ಬಣ್ಣದ ವಸ್ತ್ರ ಧರಿಸಿ ಪೂಜೆಯನ್ನು ಮಾಡಿಕೊಳ್ಳಬೇಕು. ಅಷ್ಟೇ ಅಲ್ಲದೆ ಕಾತ್ಯಾಯಿನಿ ದೇವಿಗೂ ಕೂಡ ಬೂದು ಬಣ್ಣದ ವಸ್ತ್ರ ಧರಿಸಿ ಪೂಜೆ ಮಾಡಬೇಕು. ಕಾತ್ಯಾಯಿನಿ ದೇವಿಗೆ ಚೆಂಡು ಹೂ ಅಥವಾ ಕೆಂಪು ಬಣ್ಣದ ಹೂಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡುವುದರಿಂದ ಶುಭ ಫಲಗಳು ಲಭಿಸುತ್ತವೆ. ನವರಾತ್ರಿಯ ಆರನೇ ದಿನವಾದ ಇಂದು ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪವನ್ನು ನೈವೇದ್ಯ ರೂಪದಲ್ಲಿ ನೀಡಬಹುದು. ಅದಷ್ಟೇ ಅಲ್ಲದೆ ಬಾಳೆಹಣ್ಣು, ಕಡಲೆಕಾಳು ಉಸುಳಿ ಅಥವಾ ಸಕ್ಕರೆಯನ್ನು ಕೂಡ ಅರ್ಪಿಸಿ ನೈವೇದ್ಯ ಮಾಡಬಹುದು. ಇನ್ನು ನೈವೇದ್ಯ ಮಾಡಿದ ಪ್ರಸಾದವನ್ನು ಮನೆಯವರೊಂದಿಗೆ ಹಂಚಿ ತಿನ್ನುವುದು ಇನ್ನೂ ಒಳ್ಳೆಯದು. ಕಾತ್ಯಾಯಿನಿ ದೇವಿಗೆ ಪೂಜೆಯನ್ನು ಮಾಡುವಾಗ ಈ ಮಂತ್ರವನ್ನು ಜಪಿಸಬೇಕು. ಓಂ ಹ್ರೀಂ ಶ್ರೀಂ ಕಾತ್ಯಾಯಿನಿ ದುರ್ಗಾಯೇ ನಮಃ. ಓಂ ಹ್ರೀಂ ಶ್ರೀಂ ಕಾತ್ಯಾಯಿನಿ ದುರ್ಗಾಯೇ ನಮಃ ಎಂಬ ಈ ಮಂತ್ರವನ್ನು ಜಪಿಸುತ್ತಾ ಪೂಜೆ ಮಾಡಬಹುದು. ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸುವುದರಿಂದ ನಿಮ್ಮ ಜೀವನದಲ್ಲಿನ ಕಷ್ಟಗಳು ನಿವಾರಣೆಯಾಗುತ್ತವೆ. ಅದಷ್ಟೇ ಅಲ್ಲದೆ ಕಾತ್ಯಾಯಿನಿಯ ಧ್ಯಾನ ಶ್ಲೋಕವನ್ನು ನೋಡುವುದಾದರೆ ಚಂದ್ರ ಸ್ವಜ್ಜಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಶುಭಧ್ಯ ದೇವಿ ದಾನವಗಾತಿನಿ ಓಂ ನಮಃ ಶಿವಾಯ ದುರ್ಗಾಯೇ ನಮಃ. ಈ ಒಂದು ಧ್ಯಾನ ಶ್ಲೋಕವನ್ನು ಹೇಳುತ್ತಾ ಈ ಒಂದು ಪೂಜೆಯನ್ನು ಮಾಡುವುದರಿಂದ ನಿಮ್ಮ ಕಷ್ಟಗಳೆಲ್ಲವೂ ನಿವಾರಣೆಯಾಗುತ್ತವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.